ಆತನಿಗಿನ್ನೂ ಮೀಸೆ ಚಿಗುರಿಲ್ಲ, ಆಕೆಗೆ ಪ್ರೀತಿಯ ಆಳದ ಅರಿವಿಲ್ಲ.
ಆದರೂ ಅವರೊಳಗಿತ್ತು 5 ವರ್ಷದ ಪ್ರೇಮ ಸಂಬಂಧ.
ನಾನು ಸ್ನೇಹ.
ನಾನು ಸೆಲೋನಿಯಾ.
ಕರಾವಳಿ ನಾಡಿಗೆ ಸ್ವಾಗತ. ಪ್ರೀತ್ಸೆ ಪ್ರೀತ್ಸೆ ಅಂತ ಬೆನ್ನು ಬಿದ್ದಿದ್ದ ಪಾಗಲ್ ಪ್ರೇಮಿ ಕೊನೆಗೆ ಮಾಡಿದ್ದೇನು ಗೊತ್ತಾ?
ಮದುವೆಗೆ ಕರೆದ್ರೆ ಊಟ ಮಾಡಿ ಹೋಗ್ತೀನಿ ಅಂದಿದ್ದವ ಏನಾದ? ಕೊನೆಗೂ ಆತನು ಮಾಡಿದ್ದಾದರೂ ಏನು?
ಈ ಸ್ಟೋರಿ ನೋಡಿ.
5 ವರ್ಷಗಳ ಪ್ರೀತಿ, ಮದುವೆಯ ಕನಸು. ಆದರೆ ಬದುಕು ಕತ್ತಲೆಯ ದಾರಿಗೆ ಒಯ್ಯಿತು. ಎರಡೂ ಮನೆಯ ದೀಪ ಆರಿ ಹೋಗಿದೆ. ಹೌದು, ಬ್ರಹ್ಮಾವರದ ಕೊಕ್ಕರ್ಣೆಯಲ್ಲಿ ಯುವತಿಗೆ ಚೂರಿಯಿಂದ ಇರಿದು ತಾನೂ ಆತ್ಮಹತ್ಯೆ ಮಾಡಿಕೊಳ್ಳುವ ಮೂಲಕ ಎರಡು ಹದಿಹರೆಯದ ಜೀವಗಳು ದಾರುಣ ಅಂತ್ಯ ಕಂಡಿವೆ. ಪ್ರೀತಿಯ ಅಮಲು ಇಲ್ಲಿ ಇಬ್ಬರನ್ನೂ ಬಲಿ ಪಡೆದಿದೆ. ಕಾರ್ತಿಕ್ ನಿರುದ್ಯೋಗಿ, ರಕ್ಷಿತಾ ಖಾಸಗಿಯ ಉದ್ಯೋಗಿ. ಇಬ್ಬರದು ಅಕ್ಕಪಕ್ಕದ ಮನೆ. ಇಬ್ಬರ ನಡುವೆ ಪ್ರೀತಿ ಚಿಗುರಿ ಮದುವೆಯ ಹಂತಕ್ಕೆ ಬಂದಿತ್ತು. ಆದರೆ ಯುವಕನಿಗೆ ಕೆಲಸವಿಲ್ಲ ಅನ್ನೋದನ್ನ ಕಾರಣ ಮಾಡಿಕೊಂಡು ಯುವತಿಯ ಮನೆಯವರು ಮಗಳನ್ನ ಕೊಡಲು ಒಪ್ಪಲಿಲ್ಲ. ಎರಡೂ ಮನೆಯವರ ಮಧ್ಯೆ ಮಾತುಕತೆ ಕೂಡ ನಡೆದಿತ್ತು. ಆ ಮಾತುಕತೆಯಲ್ಲಿ ಕಾರ್ತಿಕ್ ಹೇಳಿದ್ದ, ಇನ್ನು ಮುಂದೆ ನಾನವಳ ಸುದ್ದಿಗೆ ಬರೋದಿಲ್ಲ, ಅವಳು ಬೇರೆಯವರನ್ನ ಮದುವೆಯಾಗುವಾಗ ಸಿಹಿಯೂಟವನ್ನ ಮಾಡಿ ಹೋಗುತ್ತೇನೆ ಎಂದು ಪ್ರಮಾಣ ಮಾಡಿ ತೆರಳಿದ್ದ. ಇಬ್ಬರ ನಡುವೆ ಮೊಬೈಲ್ ಸಂದೇಶ ಕೂಡ ನಿಂತಿತ್ತು. ಅವನನ್ನ ಮರೆತು ಬಿಟ್ಟನು ಎಂದು ಯುವತಿ ಕೂಡ ನಂಬಿದ್ಲು. ಆದರೆ ಆ ಪಾಗಲ್ ಪ್ರೇಮಿ ಹೃದಯದಲ್ಲಿ ಬೇರೆ ಯೋಚನೆಯೇ ಇತ್ತು. ನನಗೇ ಸಿಗದವಳು ಬೇರೆ ಯಾರಿಗೂ ಸಿಗಬಾರದು. ಈ ಕ್ರೂರ ಮನೋಭಾವದಲ್ಲಿ ಕಾರ್ತಿಕ್ ತನ್ನ ಪ್ರಿಯತಮೆಯ ಮೇಲೆ ಶುಕ್ರವಾರ ಚೂರಿಯಿಂದ ಇರಿದಿದ್ದಾನೆ. ರಕ್ತದ ಸಮುದ್ರದಲ್ಲಿ ಬಿದ್ದ ರಕ್ಷಿತಾ ಆಸ್ಪತ್ರೆಯಲ್ಲಿ ಜೀವ ಮರಣ ಹೋರಾಟ ನಡೆಸಿ ಕೊನೆಗೂ ಬದುಕು ಬಿಟ್ಟಳು. ದುರಂತ ಎಂದರೆ ಆಕೆ ಅಂದು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಳು. ಇತ್ತ ತನ್ನ ಪ್ರಿಯತಮೆ ಸಾಯುತ್ತಿದ್ದಾಳೆ ಅನ್ನೋದರ ಮುನ್ಸೂಚನೆ ತಿಳಿದ ಕಾರ್ತಿಕ್ ಅದೇ ಪ್ರೇಮಿ ಯುವತಿಯ ಮನೆಯ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡನು. ಬಾಳಬೇಕು, ಬದುಕಬೇಕು, ಕನಸನ್ನ ಕಟ್ಟಬೇಕು ಎಂಬ ಹಾದಿಯಲ್ಲಿ ನಡೆದ ಈ ಪ್ರೀತಿ ಕೊನೆಗೂ ದಾರುಣ ಅಂತ್ಯ ಕಂಡಿದೆ. ಈ ಘಟನೆ ಕೊಕ್ಕರ್ಣೆ ಪರಿಸರದಲ್ಲಿ ತಲ್ಲಣ ಸೃಷ್ಟಿಸಿದೆ. ಎರಡೂ ಮನೆಯ ಬೆಳಕಾಗಿದ್ದ ದೀಪ ಇದು ಆರಿದೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.